ನಮಸ್ಕಾರ, ನಾನು ಶೋಭಾ. ಒಡೆದೋಗಿರೋ ಮಣ್ಣಿನ ಪಾತ್ರೆ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ಖಂಡಿತ ನೀವು ಬಿಸಾಕಲ್ಲ. ಮೊದಲನೇ tips, ನಾವು ಚಾಪಿಂಗ್ ಬೋರ್ಡ್ ಬಳಸ್ತಾ ಇರ್ತೀವಿ, ತರಕಾರಿ ಎಲ್ಲ ಕಟ್ ಮಾಡೋಕ್ಕೆ ತುಂಬ ಗಲೀಜಾಗ್ತಾ ಇರುತ್ತಲ್ಲ. ನೀವು ಯಾವುದೇ ಲಿಕ್ವಿಡ್ಡು ಏನು ಬಳಸ್ತೀರಾ, ಸ್ವಲ್ಪ ಪುಡಿ ಉಪ್ಪು, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತಗೊಂಡು ಚೆನ್ನಾಗಿ ಉಜ್ಜಿ, ಈ ಥರ ನಿಂಬೆಹಣ್ಣು ಸಿಪ್ಪೆ ಹಿಡ್ಕೊಂಡು ಉಜ್ತಾ ಇರಿ. ಒಂದು ಸ್ವಲ್ಪ ಹೊತ್ತು ಉಜ್ಜಿದ್ದೀರಂದರೆ ಆ ಕಪ್ಪಗಾಗಿರೋ ಗಲೀಜೆಲ್ಲ ನೀಟಾಗಿ ಹೊಟ್ಟೋಗುತ್ತೆ. ಮತ್ತು ಒಂದು ಸತಿ ನಾರಲ್ಲಿ ಸ್ವಲ್ಪ ಉಜ್ಜಿಕೊಂಡು ವಾಶ್ ಮಾಡ್ಕೊಂಡು ಬಂದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಡಿಫ್ರೆನ್ಸ್ ನೋಡ್ತಾ ಇದ್ದೀರಲ್ಲ. ಸೆಕೆಂಡ್ tips, ಸಕ್ಕರೆ ಬಾಕ್ಸ್ ನೀವೆಲ್ಲನ ಇಡೀ ಇರುವೆಗಳು ಬರ್ತಾ ಇರುತ್ತೆ, ಮತ್ತು ಸಣ್ಣ ಇರುವೆ ಥರ ಬರುತ್ತೆ, ಅದು ತುಂಬ ಸ್ಮೆಲ್ ಇರುತ್ತೆ. ಸಕ್ಕರೆಯಿಂದ ನಾವು ಸಪ್ರೇಟ್ ಮಾಡಿದ್ರೂ ಆ ಸ್ಮೆಲ್ ಹೋಗಲ್ವಲ್ಲ. ನೀವು ಒಂದು ಸ್ವಲ್ಪ ಮೆಣಸು ಹಾಕ್ಬಿಟ್ಟು ಬಾಕ್ಸ್ ಮುಚ್ಚಳ ಹಾಕಿ ಸಕ್ಕರೆ ಬಾಕ್ಸ್ನ ತಿಕ್ಕಿ ಇರುವೆ ಬರಲ್ಲ. ಮೂರನೇ tips, ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ತಗೊಂಡು ದೇವ್ರ ಪೂಜೆಗೆ ಬಳಸೋವಂಥ ಕರ್ಪೂರ ಪುಡಿ ಮಾಡಿ ಇದ್ರೊಳಗೆ ಹಾಕ್ಕೊಬಿಡಿ. ಈ ಈ ಕಪ್ಪುನು ನಿಮಗೆ ಎಲ್ಲಿ ತರಕಾರಿ ಫ್ರೂಟ್ಸ್ ಇಟ್ಟಿರೋ ಹತ್ರ ಸಣ್ಣ ಸಣ್ಣ ನೊಣಗಳು ಬರುತ್ತಲ್ಲ, ಅಲ್ಲಿ ಇದನ್ನ ಇಟ್ಟಿದ್ದೀರಂದರೆ ಒಂದು ನೊಣ ಕೂಡ ಬರಲ್ಲ. ಬೇಕಾದರೆ ಟ್ರೈ ಮಾಡಿ. ಸ್ಯಾರಿ ಪಿಟಿಕೋಟ್ ಆಗಲಿ ಇಲ್ಲ ಡ್ರೆಸ್ಸದ ಪ್ಯಾಂಟ್ ಆಗಲಿ, ಅಕಸ್ಮಾತಾಗಿ ನಾವು ಲೂಸ್ ಮಾಡ್ಕೊಳ್ಳೋಣ ಅನ್ನೋವಾಗ ಲಾಡಿ ಒಳಗೆ ಕೊಟ್ಟೋಗ್ಬಿಡುತ್ತೆ. ನೀವು ಈ ಥರ ಲಾಡಿ ಒಳಗೆ ಕೊಟ್ಟೋಗ್ಬಾರ್ದು ಅಂತಂದರೆ ಏನು ಮಾಡಬೇಕಂದ್ರೆ, ಲಾಡಿ ಹಾಕಿದ್ಮೇಲೆ ಎರಡು ಈಕ್ವಲಾಗಿ ಇಟ್ಕೊಳ್ಳಿ. ಮತ್ತು ನಾನು ಬೆರಳಿಟ್ಕೊಂಡಿದ್ದೀನಲ್ಲ ನೋಡಿ, ಈಕ್ವಲಾಗಿ ನೀವು ಕ ಬೆರಳಿಟ್ಕೋಬೇಕು. ಇಲ್ಲಿ ಕರೆಕ್ಟಾಗಿ ಲಾಡಿನೂ ಹಿಡ್ಕೊಬಿಟ್ಟು ಹೊಲಿಗೆ ಯಂತ್ರ ಇದ್ದರೆ ಹೊಲಿಗೆ ಹಾಕ್ಕೊಬಿಡಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಹೊಲಿಗೆ ಯಂತ್ರ ಇರಲ್ಲ. ಅವ್ರೇನು ಮಾಡಬೇಕಂದ್ರೆ ಸೂಜಿ ದಾರ ತಗೊಂಡು ಈ ಥರ ಲಾಡಿನೂ ಹಿಡ್ಕೊಂಡು ಲಾಡಿ ಮೇಲೇ ಹೊಲಿಗೆ ಸೂಜಿ ದಾರದಲ್ಲಿ ಹೊಲ್ಕೊಂಡು ಬರಬೇಕು. ಒಂದು ಎರಡು ಮೂರು ಗಂಟೆ ಟೈಟಾಗಿ ಹಾಕ್ಬಿಟ್ಟು ಎಕ್ಸ್ಟ್ರಾ ದಾರ ಕಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ನೋಡಿ ನಾನು ಎಳೆದು ಬಿಟ್ಟು ತೋರಿಸ್ತೀನಿ, ಲಾಡಿ ಬಂದುಬಿಡಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಡ್ರೆಸ್ ಪ್ಯಾಂಟ್ಗಾಗಲಿ ಇಲ್ಲ ಸ್ಯಾರಿ ಪಿಟಿಕೋಟ್ಗಾಗಲಿ ಇದನ್ನು ಟ್ರೈ ಮಾಡಿ. ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಚಕ್ಕೆ ತಗೊಂಡು ಕುಟ್ಟಣಿಗೆಯಲ್ಲಿ ಕುಟ್ಬಿಡಿ. ನೋಡಿ ಕುಟ್ಬಿಟ್ಟಿದ್ದೀನಲ್ಲ, ಇದನ್ನು ನೀವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೇಕು. ನಿಮ್ಮ ಸಾಮಾನ್ಯವಾಗಿ ಮನೆಯಲ್ಲಿ ಇರುವೆಗಳೆಲ್ಲಂದರೆ ಅಲ್ಲಿ ಕಾಣಿಸ್ತಾ ಇರುತ್ತೆ ನೋಡಿ. ನಮ್ಮ ಮನೆಯಲ್ಲಷ್ಟೇ ಇಲ್ಲೆಲ್ಲ ಇರುವೆ ಓಡಾಡ್ತಾ ಇದೆ. ನೀವೇನು ಮಾಡಬೇಕಂದ್ರೆ ಇರುವೆ ಎಲ್ಲೆಲ್ಲಿರುತ್ತೋ ಅಲ್ಲಿ ಸ್ವಲ್ಪ ಈ ಪುಡಿನ ಹಾಕ್ಕೊಳ್ಳೋದ್ರಿಂದ ಒಂದು ಇರುವೆ ಕೂಡ ಬರಲ್ಲ ಈ ಸ್ಮೆಲ್ಗೆ. ನಾವು ಕಸ ಎಲ್ಲ ಎತ್ತಾಕಕ್ಕೆ ಈ ಥರ ಪ್ಲಾಸ್ಟಿಕ್ ಮರ ಬಳಸ್ತಾ ಇರ್ತೀವಲ್ಲ, ಇವಾಗ ತುಂಬ ಧೂಳಿದೆ, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡುವಾಗ ತುಂಬ ಧೂಳಿರೋ ಕಡೆ ನೀವು ಕ್ಲೀನ್ ಮಾಡಿದ್ದೀರಿ ಅಂದರೆ ಮರ ಎಲ್ಲ ತುಂಬ ಅದನ್ನು ಮತ್ತೆ ನೀವು ವಾಶ್ ಮಾಡ್ಕೋಬೇಕು. ನೀವು ವಾಶ್ ಮಾಡ್ಕೋಬಾರ್ದು ಅಂತಂದರೆ ಈ ಥರ ಪಾಲಿಥೀನ್ ಕವರ್ ಹಾಕ್ಬಿಡಿ. ನೋಡಿ ಕಸ ಎಷ್ಟೇ ಇರಲಿ ಎತ್ತಾಕ್ಬಿಡಿ. ತರಕಾರಿ ಎಲ್ಲ ಕಟ್ ಮಾಡಿರೋದು ಮತ್ತು ಧೂಳಿರೋ ಕಡೆನೂ ಅಷ್ಟೇ ಈ ಥರ ಪಾಲಿಥೀನ್ ಕವರಲ್ಲಿ ನೀವು ಹಾಕಿ ಎತ್ತಾಕಿದ್ದೀರ ಅಂದರೆ ಒಂದು ಸ್ವಲ್ಪ ಕೂಡ ಗ ಗಲೀಜಾಗಲ್ಲ. ಅಕಸ್ಮಾತ್ ಗಲೀಜಾದ್ರೂ ಆ ಪಾಲಿಥೀನ್ ಕವರ್ ಕೂಡ ಬಿಸಾಕ್ಬಿಡಿ. ಮಣ್ಣಿಂದು ಗ್ಲಾಸ್ ಇದು ಸೋರ್ತಾ ಇತ್ತು, ನಾನು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪುಡಿ ಮಾಡಿ ಒಂದು ಸೈಡ್ಗೆ ಇಕ್ಕೊಬಿಡಿ. ಚಿಕ್ಕ ಚಿಕ್ಕ ಪೀಸಸ್ ಆದರೂ ಹಾಗೆ ಮಾಡ್ಕೊಳ್ಳಿ, ಇಲ್ಲ ಪುಡಿ ಮಾಡಾದರೂ ಒಂದು ಕಡೆ ಎತ್ತಿಕ್ಕೊಳ್ಳಿ. ಕಬ್ಬಿಣದ ಬಾಣಲಿ ತುಂಬ ಗಲೀಜಿತ್ತಲ್ಲ, ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಆ ಮಣ್ಣಿಂದು ಪುಡಿನೂ ಒಂಚೂರು ಹಾಕ್ಕೊಂಡು ಉಜ್ಜುತ್ತಾ ಇದ್ದೀನಿ.
ಇದು ಚ ಕಬ್ಬಿಣದ ಪಾತ್ರೆಗಳಂತೂ ತುಂಬ ಕ್ಲೀನ್ ಆಗಿಬಿಡುತ್ತೆ. ಸ್ಟೀಲ್ ನಾರಾಗಲಿ ಇಲ್ಲ ಯಾವುದೇ ನಾರ ತಗೊಂಡು ಉಜ್ಜುತ್ತಾ ಇರಬೇಕು. ಅಕಸ್ಮಾತಾಗಿ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಮಣ್ಣಿನ ಪುಡಿ ಸೇರಿಸ್ಕೊಂಡು ಉಜ್ಜುತ್ತಾ ಇರಿ. ಹಿಂಗೆ ಸಾಮಾನ್ಯವಾಗಿ ನಾವು ಹಂಗೆ ಉಜ್ಜೋ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ನನ್ನ ಕಬ್ಬಿಣದ ಬಾಣಲಿ ಅಂತೂ ತುಂಬ ಕ್ಲೀನ್ ಆಗಿಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬೇಗ ಕ್ಲೀನ್ ಮಾಡ್ಕೋಬೋದು. ಈ ಥರ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಬ್ಬಿಣದ ಬಾಣಲಿನೇ ಅಲ್ಲ, ಕಬ್ಬಿಣದ ಹೆಂಚು ಕೂಡ ತುಂಬ ಗಲೀಜಾಗ್ತಾ ಇರುತ್ತೆ. ನಾವು ಡೈಲಿ ಚಪಾತಿ ರೊಟ್ಟಿ ಮಾಡ್ತಾ ಇರ್ತೀವಲ್ಲ, ಕಬ್ಬಿಣದ ಹೆಂಚು ಕೂಡ ತುಂಬ ಗಲೀಜಿದೆ ಅಂದಾಗ ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಬಾಣಲಿ ನೋಡ್ತಾ ಇದ್ದೀರಲ್ಲ, ಫಸ್ಟ್ ನೋಡಿದ್ರಿ, ಮತ್ತೆ ನೀವೇ ನೋಡ್ತಾ ಇದ್ದೀರಿ ಡಿಫ್ರೆನ್ಸು ಎಷ್ಟು ಕ್ಲೀನ್ ಆಗಿಬಿಟ್ಟಿದೆಯೋ. ಕಂಚು ಮತ್ತು ಹಿತ್ತಾಳೆ ಸಾಮಾನುಗಳಷ್ಟೇ ದೇವ್ರದೆಲ್ಲ ಬಳಸ್ತಾ ಇರ್ತೀರಲ್ಲ, ಒಂದು ಮಣ್ಣಿನ ಪಾತ್ರೆದೊಂದು ಪೀಸ್ ತಗೊಬಿಟ್ಟು ಇದಕ್ಕೊಂದು ಸ್ವಲ್ಪ ಸೋಪ್ ಹಾಕ್ಕೊಳ್ಳಿ ಪಾತ್ರೆ ಉಜ್ಜೋದು, ಮತ್ತು ಉಜ್ತಾ ಇರಿ, ಬೇಗ ಕ್ಲೀನ್ ಆಗುತ್ತೆ. ಇವಾಗ ಫಸ್ಟ್ ನಮ್ಮ ಅಜ್ಜಿಯವರೆಲ್ಲ ಪೀತಾಂಬ್ರಿ ಅವೆಲ್ಲ ಏನಕ್ಕೆ ಬಳಸ್ತಾಯಿದ್ರು, ಈ ಥರ ಮಣ್ಣಿಂದ್ರಲ್ಲೇ ಕ್ಲೀನ್ ಮಾಡ್ತಾಯಿದ್ರಲ್ಲ ನೋಡಿ. ವಾಶ್ ಮಾಡಿ ನಾನು ನಿಮ್ಮ ಮುಂದೆನೇ ತೋರಿಸ್ತೀನಿ ಎಷ್ಟು ಕ್ಲೀನ್ ಆಗಿಬಿಟ್ಟಿದೆಯೋ. ಈ ಥರ ಮಣ್ಣಿಂದು ಪಾತ್ರೆಗಳು ಅಕಸ್ಮಾತ್ ಒಡೆದೋದ್ರೆ ಬಿಸಾಕೋ ಬದಲು ಈ ಥರ ಯೂಸ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.